ಅದನ್ನ ಬಿಟ್ಟು ಯಾವುದೇ ರೀತಿ ಎಕ್ಸೆಸ್ ಮಾಡೋ ಹಾಗಿಲ್ಲ. ಏನಂತಂದ್ರೆ ನಾವು ಸಾಕಷ್ಟು ನ್ಯೂಸೆನ್ಸ್ ಮಾಡೋ ಇನ್ಸ್ಟೆನ್ಸಸ್ ನೋಡಿದಾಗ because of liquor ಇಂದಾನೇ ಆಗುತ್ತೆ. ಎಬೋ 18 ಇಯರ್ಸ್ ಅವರಿಗೆ ಮಾತ್ರ ಸರ್ವ್ ಮಾಡಬೇಕು. ವಿತ್ ಎಕ್ಸೈಸ್ನವರು ಏನೇನು ಕಂಡೀಷನ್ಸ್ ಹಾಕ್ತಾರೆ, with proper permissions and guidelines, ಅದನ್ನಷ್ಟೇ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಡೀಸೆಂಟಾಗಿ ಸೆಲೆಬ್ರೇಷನ್ ಮಾಡ್ಕೊಳ್ತಾರೆ ಅಂತಂದ್ರೆ ಅದಕ್ಕೆ ಅವಕಾಶ ಇದೆ. 1 ಗಂಟೆ ನಂತರ ಡ್ರಂಕ್ ಅಂಡ್ ಡ್ರೈವಿಂಗ್ನ ಎನ್ಫೋರ್ಸ್ ಮಾಡ್ತೀವಿ. ಮೈನರ್ ಮಿಸ್ಚೀಫ್, ಏನೋ ಬಾಯಿ ಮಾತಾಯಿತು, ಕೈ ಕೈ ಮಿಲಾಯಿಸ್ಕೊಂಡ್ರು, ಇನ್ನೊಂದು ಥರ ಗಲಾಟೆ ಆಯಿತು, ಮಿಸ್ಬಿಹೇವ್ ಮಾಡ್ತಿದ್ದಾರೆ ಯಾರೋ ಹೆಣ್ಮಕ್ಳ ಜೊತೆಗೆ, ಮಕ್ಕಳ ಜೊತೆಗೆ ಅಂತಂದ್ರೆ, burning or bursting of crackers, ಇದರಲ್ಲೂ ಒಂದೊಂದ್ಸಲಿ ನಿಮ್ಮ ಪ್ರಿಮೈಸಸ್ ನಲ್ಲಿ ನಿಮ್ಮ ಪ್ರೈವೇಟ್ ಕ್ರೌಡ್ ಇರುತ್ತೆ, ಪ್ರೈವೇಟ್ ಗೆಸ್ಟ್ಗೆ ಫಾರ್ ಎಂಟರ್ಟೈನ್ಮೆಂಟ್ ಮಾಡ್ಕೋತೀರಿ ಅಂದ್ರೆ ಮಾಡ್ಕೊಳ್ಳಿ. ಬಟ್ ಇಲ್ಲ, unfortunately three life will be lost. ಆ ರೀತಿ ಯಾವುದು ಕೂಡ ಇನ್ಸಿಡೆಂಟ್ಸ್ ಆಗಬಾರ್ದು. ಓಕೆ, ಧನ್ಯವಾದಗಳು, thank you. ಗೊತ್ತಿದೆ, ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಏನಿದೆ ಯೂಸೇಜ್ ಆಫ್ ಮೈಕಿಗೆ, ಅದ್ರ ಪ್ರಕಾರನೇ ಇರಬೇಕಾಗುತ್ತೆ. ಅದು ಬಿಟ್ಟು ಪಕ್ಕದ ಪ್ರಿಮೈಸ್ ತೊಂದರೆ ಇಲ್ಲ. ಬಟ್ ಎಲ್ಲ ಹೋಮ್ ಸ್ಟೇನಲ್ಲೂ ಅವರು ಹೊಸ ವರ್ಷ ಆಚರಣೆ ಆಯೋಜನೆ ಮಾಡಬೇಕು. ಹೋಮ್ ಸ್ಟೇ ಲಿಸ್ಟ್ ಇದೆಯಲ್ಲ, ತೀರ್ಥಹಳ್ಳಿ ಭಾಗದಲ್ಲಿ ಸ್ವಲ್ಪ ಜಾಸ್ತಿ ಇದೆ. ತೀರ್ಥಹಳ್ಳಿ, ಮಾಳೂರು, ಸ್ವಲ್ಪ ಪಾರ್ಟ್ಸ್ ಆಫ್ ಹೊಸ.